ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಎಲ್ಲಾದರೂ ಟ್ರಿಪ್ ಹೊಡಿತಾನೆ ಇರ್ತೀವಿ, ಮತ್ತು ನಮಗೆ ಒಂದೇ ಸ್ಲಿಪ್ಪರನ್ನು ತೊಗೊಂಡು ಹೋದರೆ ಸಾಕಾಗಲ್ಲ ಅಂತ ಫೀಲ್ ಆಗುತ್ತೆ. ಅದಕ್ಕಾಗಿ ಇವತ್ತು ನಾನು ಸ್ಲಿಪ್ಪರನ್ನು ಹಾಕುವಂಥ ಅಥವಾ ಶೂಗಳನ್ನು ಹಾಕುವಂಥ ಒಂದು ಬ್ಯಾಗನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮತ್ತು ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಮಾರಂಗೋಲಿ ಮತ್ತು ಅವನಿ ಆಲ್ ಇನ್ ಒನ್ನನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾ ಈ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಲೈನಿಂಗ್ ಎಲ್ಲ ಏನೂ ಅಟ್ಯಾಚ್ ಮಾಡ್ತಾ ಇಲ್ಲ. ಜಸ್ಟು ಶೂನ ಶೂ ಆಗಲಿ ಸ್ಲಿಪ್ಪರ್ ಆಗಲಿ ನಮಗೆ ಡೈರೆಕ್ಟಾಗಿ ಇಟ್ಕೊಂಡು ಹೋಗಲಿಕ್ಕೆ ಸರಿ ಅನಿಸೋದಿಲ್ಲ, ಅಂದರೆ ತಪ್ಪಾಗುತ್ತೆ. ಹಾಗೆ ನಾವೊಂದು ಕವರಿಗೆ ತುಂಬಿಕೊಂಡು ಹೋದರೂ ಅಷ್ಟು ನೀಟಾಗಿ ಅನಿಸೋದಿಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ಅದಕ್ಕೊಂದು ಬ್ಯಾಗನ್ನು ರೆಡಿ ಮಾಡಿಕೊಂಡ್ರೆ ಹೇಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನಿವತ್ತು ಒಂದು ಸಿಂಪಲ್ಲಾಗಿರೋ ಒಂದು ಬ್ಯಾಗನ್ನು ಹೊಲಿತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ಯಾವ್ಯಾವ ಊರಿಂದ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ, ನಾನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನೀವು ಇದೇ ಅಳತೆಯನ್ನು ತೊಗೊಬೇಕು ಅಂತ ಅಲ್ಲ, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ಸುಮಾರು ದೊಡ್ಡ ಶೂನೇ ಹಾಕ್ತಾ ಇರೋದು. ಅದಕ್ಕಾಗಿ ನಾನಿಲ್ಲಿ ಯಾವ ಸೈಜನ್ನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ಅಂದರೆ, ಉದ್ದ ಬಂದು ಇಪ್ಪತ್ತ ಆರು ಇಂಚನ್ನು ತೊಗೊಂಡಿದ್ದೀನಿ. ಅಗಲ ಬಂದು ಹದಿನೇಳು ಇಂಚನ್ನು ಇಲ್ಲಿ ತೊಗೊಂಡಿದ್ದೀನಿ. ಈಗ ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಶೂನ ಬಟ್ಟೆ ಮೇಲೆ ಇಟ್ಕೊಳ್ಳಿ. ನೀವು ಯಾವ ಶೂವನ್ನು ಹಾಕಲಿಕ್ಕೆ ಸ್ಟಿಚ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಬಟ್ಟೆ ಮೇಲೆ ಇಟ್ಕೊಳ್ಳಿ. ಶೂ ಇಂದ ಶೂ ಇಲ್ಲಿವರೆಗೆ ಬರುತ್ತೆ ಅಂತಂದರೆ ಈ ಕಡೆಯಿಂದ ಮೂರು ಇಂಚು, ಈ ಕಡೆ ಮೂರು ಇಂಚು, ಒಟ್ಟು ಆರು ಇಂಚುಗಳನ್ನು ನೀವು ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಹೀಗೆ ಕೂಡ ಅಗಲ ಜಾಸ್ತಿ ಇರಲಿಲ್ಲ ಅಂದರೆ ಹಾಕಿ ತೆಗೆದು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಾನೀಗ ಈ ಇಪ್ಪತ್ತ ಏಳು ಮತ್ತು ಹದಿನೇಳು, ಇಪ್ಪತ್ತಾರು ಇಪ್ಪತ್ತಾರು ಇಂಚು ಅಗಲದ ಮತ್ತು ಹದಿನೇಳು ಇಂಚು ಉದ್ದದ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟಿಗೆ ನಾವು ಇಲ್ಲಿ ತುಂಬ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ತಾ ಇರೋದು. ಈಗ ಏನು ಮಾಡ್ತೀವಿ ಫಸ್ಟ್ ಅಂತಂದರೆ, ಮತ್ತೊಂದು ಎಕ್ಸ್ಟ್ರಾ ಪೀಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹದಿನಾಲ್ಕು ಇಂಚು ಹದಿನಾಲ್ಕು ಇಂಚಿನ ಉದ್ದದ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅಗಲ ಬಂದು ಎರಡೂವರೆ ಇಂಚಿದೆ. ನಾವು ಇದನ್ನು ಒಂದು ಲಾಡಿಯಾಗಿ ಮಾಡ್ಕೊಬೇಕು. ನಮಗೆ ಒಂದು ಹ್ಯಾಂಡಲ್ ಬೇಕಲ್ಲ, ಅದಕ್ಕಾಗಿ ಹ್ಯಾಂಡಲಾಗಿ ಮಾಡ್ಕೊಬೇಕು. ಈ ರೀತಿ ಎರಡು ಸರಿ ಫೋಲ್ಡ್ ಮಾಡಿ ಮತ್ತು ಹೀಗೆ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಿದ್ರಾಯಿತು. ತುದಿವರೆಗೂ ಇದೇ ರೀತಿಯಾಗಿ ಮಾಡ್ಕೋಬೇಕು. ಇಷ್ಟೇ ಉದ್ದ ಮಾಡ್ಕೊಬೇಕು ಅಂತಲ್ಲ, ನೀವು ಎಷ್ಟು ಉದ್ದ ಮಾಡಿಕೊಂಡ್ರು ಕೂಡ ಓಕೆ. ಅಂದರೆ ನಾನಿಲ್ಲಿ ತುಂಬ ಸ್ವಲ್ಪ ದೊಡ್ಡಕ್ಕೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ನಾನು ಈ ಲಾಡಿನೂ ಕೂಡ ದೊಡ್ಡಕ್ಕೆ ಮಾಡ್ತಿದ್ದೀನಿ. ಅಂದರೆ ಹಿಡ್ಕೊಳ್ಳಿಕ್ಕೂ ಚೆನ್ನಾಗಾಗುತ್ತೆ ಅಂತ ಗ್ರಿಪ್ ಕೂಡ ಸಿಗುತ್ತೆ. ನಾವು ಕೈಗೆ ಬೇಕಾದರೆ ಹೀಗೆ ಬೇಕಾದರೂ ಹಾಕ್ಕೊಬೋದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಷ್ಟು ಉದ್ದಂತ ತೊಗೊಂಡಿದ್ದೀನಿ. ಬೇಕಾದರೆ ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ, ಒಂದು ಹತ್ತು ಇಂಚ್ ಮಾಡಿಕೊಂಡ್ರು ಕೂಡ ಏನು ಪ್ರಾಬ್ಲಮ್ ಏನಿಲ್ಲ. ಲಾಡಿಯನ್ನು ಹೊಲ್ಕೊಂಡು ತೊಗೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಲಾಡಿಯನ್ನು ಸ್ಟಿಚ್ ಮಾಡಿ ಆಯಿತು. ಈಗ ನಾವಿಲ್ಲಿ ಹದಿನೇಳು ಇಂಚಿಂದು ಏನು ಇಟ್ಕೊಂಡಿದ್ದೀವಲ್ಲ ಬಟ್ಟೆ, ಅಂದರೆ ಎಡ್ಜ್ ಎಡ್ಜ್ ಪೀಸನ್ನು ಇದೆಯಲ್ಲ, ಆ ಪೀಸಿಗೆ ನಾವು ಡೈರೆಕ್ಟಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡಿಬಿಡೋಣ. ಹೀಗೆ ನಾನಿಲ್ಲಿ ಲೈನಿಂಗ್ ಬಟ್ಟೆ ಯಾವುದೂ ಕೂಡ ಹಾಕ್ತಾಯಿಲ್ಲ. ಇಲ್ಲಿ ನಾನು ಮೇಲ್ಗಡೆ ಹೀಗೆ ಜಿಪ್ಪನ್ನು ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊತೀನಿ. ಆಮೇಲೆ ಹೀಗೆ ಉಲ್ಟಾ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ತೀನಿ. ಆನಂತರ ಈ ಕಡೆದು ಕೂಡ ಸೇಮ್ ಪ್ರೊಸೀಜರು, ಎರಡನ್ನೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ನಾವಿಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕೋದ್ರಿಂದ ನಾವು ರನ್ನರನ್ನು ಹಾಕಿದಾಗ ನಮಗೆ ಇದು ಯಾವುದು ಕೂಡ ಸಿಕ್ಕಾಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಜಿಪ್ಪಿನ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಮಾಡಬೇಕು. ಈಗ ರನ್ನರನ್ನು ಹಾಕ್ಕೊಂಬಿಡೋಣ. ನಾವು ದೊಡ್ಡ ಪೌಚನ್ನು ಹೊಲಿತಾ ಇದ್ದೀವಿ ಅಂತಂದಾಗ ಎರಡು ರನ್ನರನ್ನು ಹಾಕ್ಕೊಳ್ಳೋದು ಬೆಸ್ಟು. ಈಗ ದೊಡ್ಡ ಬ್ಯಾಗ್ ಆಗಲಿ, ಪೌಚ್ ಆಗಲಿ, ಪರ್ಸ್ ಆಗಲಿ, ಯಾವುದನ್ನು ಹೋದರೂ ಡಬಲ್ ರನ್ನರನ್ನು ಹಾಕ್ಕೊಂಡ್ರು ಒಂದು ರನ್ನರ್ ಹಾಳಾಯಿತು ಅಂದರೂ ಕೂಡ ಆ ಪೌಚನ್ನು ಯೂಸ್ ಮಾಡಲಿಕ್ಕೆ ಬರುತ್ತೆ. ಇಲ್ಲ ಅಂತಂದರೆ ಅದನ್ನು ವಾಪಸ್ ಮತ್ತೆ ಸರಿ ಮಾಡಿಸ್ಬೇಕು ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ಈಗ ಏನು ಮಾಡಬೇಕು, ಉಲ್ಟಾ ಮಾಡಬೇಕು.
ಉಲ್ಟಾ ಮಾಡಿಕೊಂಡು ಈ ರನ್ನರ್ ಜಿಪ್ ಜಿಪ್ ಹಾಕಿದ್ದೀವಲ್ಲ, ಅದು ಕರೆಕ್ಟಾಗಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ನೋಡ್ಕೋಬೇಕು. ಹೀಗೆ ಕರೆಕ್ಟ್ ಮಧ್ಯದಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಹೀಗೆ ಹೀಗೆ ಕರೆಕ್ಟಾಗಿ ಮಧ್ಯದಲ್ಲಿ ಬರಬೇಕು. ಹೀಗೆ ಹೀಗೆ ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಈ ಲಾಡಿಯನ್ನು ಸ್ಟಿಚ್ ಮಾಡಿದ್ವಲ್ಲ ಅದನ್ನು ಹೀಗೆ ಒಳಗಡೆ ಹಾಕಬೇಕು. ಇಲ್ಲಿ ಒಂದು ಪಿನ್ನನ್ನು ಹಾಕ್ಕೊಬೇಕು. ಅಂದರೆ ನಮಗೆ ಸ್ಟಿಚ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಹೀಗೆ ಹಾಕ್ಕೊಂಬಿಟ್ರೆ ನಾವು ಇಲ್ಲಿ ಬಂದು ಸ್ಟಾಪ್ ಮಾಡ್ಕೊತೀವಿ, ಅದಕ್ಕೋಸ್ಕರ. ಈಗ ಈ ಕಡೆಯೂ ಅಷ್ಟೇ ಇಲ್ಲಿಗೆ ಇಟ್ಕೊಂಡು ಇಲ್ಲೊಂದು ಪಿನ್ನನ್ನು ಹಾಕ್ಕೊಬೇಕು. ಹೀಗೆ ಇಷ್ಟಾದಮೇಲೆ ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡಬೇಕು. ಈ ಕಡೆಯೂ ಅಷ್ಟೇ ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ಚನ್ನು ಮಾಡಬೇಕು. ಮಾಡ್ಕೊಂಡು ತೊಗೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ಕಡೆ ಮತ್ತು ಈ ಕಡೆ ಎರಡೂ ಕಡೆಯೂ ಕೂಡ ಸ್ಟಿಚ್ ಆಯಿತು. ನಾನು ತುಂಬ ಸಿಂಪಲ್ಲಾಗಿ ಹೊಲಿತಾ ಇದ್ದೀನಿ ಅಂತ ಹೇಳಿದ್ದೀನಿ, ಅದಕ್ಕಾಗಿ ನಾವಿಲ್ಲೇನು ಎಕ್ಸ್ಟ್ರಾ ಬೇರೆ ಏನು ಕೂಡ ಸ್ಟಿಚ್ ಮಾಡ್ತಾಯಿಲ್ಲ. ಈಗ ಓಪನ್ ಮಾಡಿ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಪೂರ್ತಿ ಉಲ್ಟಾ ಮಾಡ್ಕೊಬೇಕು. ನೋಡಿ, ಈಗ ಉಲ್ಟಾ ಆಯಿತು. ಜಸ್ಟ್ ಜಿಪ್ಪನ್ನು ಹೀಗೆ ಹಾಕಿಟ್ಕೊಬೋದು. ಮತ್ತು ಇದು ಹ್ಯಾಂಡಲ್ಲು ಅಷ್ಟೇ, ನಾವು ಕೈಗೆ ಹಾಕ್ಕೊಂಡು ಎಲ್ಲಿಗೋ ಹೋಗಿ ಹಾಕ್ಕೊತೀವಿ ಅಂದರೂ ಈ ಬ್ಯಾಗನ್ನು ಹಿಡ್ಕೊಂಡು ಹೋಗ್ಲಿಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಈಗ ಜಸ್ಟು ಒಂದು ಸರಿ ಶೂವನ್ನು ಇದ್ರ ಒಳಗಡೆ ಹಾಕಿ ನೋಡೋಣ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ನಾನು ಇಷ್ಟು ಉದ್ದ ಶೂವನ್ನು ಹಾಕ್ತಾಯಿದ್ದೀನಿ. ಜಸ್ಟು ಈ ಕಡೆ ನಾವು ಇಲ್ಲಿ ಮಿಡ್ಲಲ್ಲಿ ಹೊಲಿದಿರ್ತೀವಲ್ಲ, ಒಂದು ಕಡೆ ಒಂದು ಶೂ, ಇನ್ನೊಂದು ಕಡೆ ಇನ್ನೊಂದು ಶೂವನ್ನು ಹಾಕಿ ಜಿಪ್ಪನ್ನು ಹಾಕಿದ್ರೆ ನೋಡಿ ನಮ್ಮ ಪೌಚ್ ರೆಡಿ ಆಯಿತು. ಶೂ ಹಾಕುವ ಪೌಚ್ ರೆಡಿ ಆಯಿತು. ಆರಾಮಾಗಿ ಈ ರೀತಿಯಾಗಿ ಹಿಡ್ಕೊಂಡು ತಗೊಂಡು ಹೋಗಬಹುದು. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು easy ಆಗಿದೆ. ನಮ್ಮ ಸ್ಲಿಪ್ಪರ್ ಆದರೂ ಅಷ್ಟೇ, ಬೇಕಾದರೆ ನಾವು ಜಸ್ಟು ಅದೇ ಹೇಳಿದ್ನಲ್ಲ, ಆರು ಇಂಚನ್ನು ನಮ್ಮ ಸ್ಲಿಪ್ಪರನ್ನು ಇಟ್ಕೊಂಡು ಅಳತೆ ಮಾಡ್ಕೊಳ್ಳಿ. ಆಮೇಲೆ ಮುಂದೆ ಮತ್ತು ಹಿಂದೆ ಬರುವ ರೀತಿಯಲ್ಲಿ ಮೂರು ಮೂರು ಇಂಚುಗಳನ್ನು ಜಾಸ್ತಿ ಇಟ್ಕೊಳ್ಳಿ. ಆವಾಗ ನಮಗೆ ನಮ್ಮ ಸ್ಲಿಪ್ಪರ್ಗಳು ಆರಾಮಾಗಿ ಹಿಡಿಸುತ್ತೆ. ನೋಡಿ, ಇದನ್ನು ಬ್ಯಾಗಿಗೆ ಹಾಕ್ಕೊಂಡು ಹೋದರೆ ನಮಗೂ ಒಂಥರ ಸಮಾಧಾನ ಇರುತ್ತೆ.
ಯಾವುದೋ ಬಟ್ಟೆಯ ಜೊತೆಗೆ ಒಂದು ಕವರಿಗೆ ಹಾಕ್ಕೊಂಡೋದ್ರೆ ಅಷ್ಟು ಡೀಸೆಂಟಾಗಿ ಅನಿಸೋದಿಲ್ಲ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.